ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು ಪ್ರತಿಯೊಬ್ಬ ಅರ್ಹ ಫಲಾನುಭವಿಗಳಿಗೆ ತಲುಪಿಸುವಲ್ಲಿ ಅಧಿಕಾರಿಗಳು ಕಾರ್ಯನಿರ್ವಹಿಸಬೇಕು ಎಂದು ಗ್ಯಾರಂಟಿ ಯೋಜನೆಯ ಅಧ್ಯಕ್ಷ ವೀರಯ್ಯ ಮಠಪತಿ ತಾಕೀತು ಮಾಡಿದರು. ಅವರು ಶುಕ್ರವಾರ ಪಟ್ಟಣದ ಸಾಮರ್ಥ್ಯ ಸೌಧದಲ್ಲಿ ಗ್ಯಾರಂಟಿ ಯೋಜನೆಯ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಇದೇ ಮೊದಲ ಬಾರಿಗೆ ನಮ್ಮ ಶಿರಹಟ್ಟಿ ಒಂದು ತಾಲೂಕಿನಲ್ಲಿ ಸಭೆಯನ್ನು ಕರೆಯಲಾಗಿದ್ದು, ಈ ಸಭೆಯಲ್ಲಿ ಐದು ಗ್ಯಾರಂಟಿ ಯೋಜನೆಗಳಾಗಿರ್ತಕ್ಕಂಥ ಇಲಾಖೆ, ವಿದ್ಯುತ್ ಸರಬರಾಜು ಇಲಾಖೆ, ಸಾರಿಗೆ ಇಲಾಖೆ ಮತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಯುವಜನ ಸೇವಾ ಕ್ರೀಡಾ ಇಲಾಖೆಯ ಮುಖಾಂತರ ಈ ಐದು ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಗೊಳಿಸುವ ಸಲುವಾಗಿ ಈ ಒಂದು ಸಮಿ ಸಭೆಯನ್ನು ಕರೆದು ಇವತ್ತು ಜನರಿಗೆ ಸರ್ಕಾರದ ಒಂದು ಉದ್ದೇಶ ಇವತ್ತು ಎಲ್ಲ ಈ ಗ್ಯಾರಂಟಿ ಮುಖಾಂತರ ಮಹಿಳೆಯರಿರ್ಬೋದು, ಮಕ್ಕಳಿರ್ಬೋದು, ವೃದ್ಧರಿರ್ಬೋದು, ಎಲ್ಲರಿಗೂ ಸಮರ್ಪಕವಾಗಿ ಈ ಯೋಜನೆ ಮುಟ್ಟಬೇಕನ್ನುವಂಥ ಆಸೆ ಇರತಕ್ಕಂಥ ಘನ ಸರ್ಕಾರದ ಮತ್ತು ನಮ್ಮ ಮಂತ್ರಿಗಳ ಒಂದು ಆಸೆಯಂತೆ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ಒಟ್ಟಾರೆಯಾಗಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಚ್ ಕೆ ಪಾಟೀಲ್ ಸಾಹೇಬರು ಹಾಗೂ ನಮ್ಮ ಎಲ್ಲ ಜಿಲ್ಲೆಯ ಮತ್ತು ರಾಜ್ಯದಾದ್ಯಂತ ಈ ಒಂದು ಸಮಿತಿಯ ಮುಖಾಂತರ ಅನುಷ್ಠಾನಗೊಳ್ಳಬೇಕೆನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಗ್ಯಾರಂಟಿ ಸಮಿತಿಗಳನ್ನು ಕೂಡ ತಾ ರಾಜ್ಯ ಮಟ್ಟ ತಾಲೂಕು ಮಟ್ಟದಲ್ಲಿ ಸಮಿತಿಗಳನ್ನು ರಚನೆ ಮಾಡಿ ಅದರ ಜೊತೆಗೆ ಮುನ್ಸಿ ಪಟ್ಟಣ ಪಂಚಾಯತಿ ಇರ್ಬೋದು ಅಥವಾ ನಗರಸಭೆ ಇರ್ಬೋದು, ಅಲ್ಲಿಯೂ ಕೂಡ ಆ ಒಂದು ಸಮಿತಿಯನ್ನು ಮಾಡಿ ಜನರಿಗೆ ನಮ್ಮ ಸರ್ಕಾರದ ಯೋಜನೆ ಸಮರ್ಪಕವಾಗಿ ಮುಟ್ಟಬೇಕು ಮತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಮ್ಮ ಒಂದು ಇಲಾಖೆಗಳ ಮುಖಾಂತರ ನಮ್ಮ ತಾಲೂಕಿನಲ್ಲಿ ಹದಿನಾಲ್ಕು ಗ್ರಾಮ ಪಂಚಾಯತಿಗಳಿದ್ದು, ಹದಿನಾಲ್ಕು ಗ್ರಾಮ ಪಂಚಾಯತಿಗಳಲ್ಲಿ ಏನು ತೊಂದರೆ ಇದೆ ಇವತ್ತು ಶಕ್ತಿ ಯೋಜನೆಯಲ್ಲಿ ಇರ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಂತ ಎರಡು ಸಾವಿರ ರೂಪಾಯಿ ಕೊಡುವಂಥದ್ದಲ್ಲಿ ಆಗಲಿ, ಆಹಾರ ಇಲಾಖೆಯಲ್ಲಿ ಸರಿಯಾದಂಥ ಒಂದು ರೇಷನ್ ಮುಟ್ತಾ ಇದೆಯೋ ಅಥವಾ ದುಡ್ಡು ಮುಟ್ತಾ ಇಲ್ಲ ಅನ್ನುವಂಥದ್ದು ಬಗ್ಗೆ ಆಗಲಿ, ಎರಡು ಸಾವಿರ ರೂಪಾಯಿ ಸರಿಯಾಗಿ ಮಹಿಳೆಯರಿಗೆ ಮುಟ್ತಾ ಇಲ್ಲ ಅನ್ನುವಂಥದ್ದಾಗಲಿ, ಇತರೆ ಎಲ್ಲ ಕರೆಂಟು ಕೂಡ ಇವತ್ತು ಆ ಎರಡು ಎರಡುನೂರು ಯೂನಿಟ್ ಮುಖಾಂತರ ಅವರಿಗೆ ಸರಿಯಾಗಿ ತಲುಪಿದೆ ಇಲ್ಲ ಅನ್ನೋದ್ರ ಬಗ್ಗೆ ಮತ್ತು ಇತರೆ ಎಲ್ಲ ಸಾರಿಗೆಯಲ್ಲಿ ವ್ಯವಸ್ಥೆಯಲ್ಲಿ ಶಕ್ತಿ ಯೋಜನೆ ಇವತ್ತು ಅತೀ ಒಂದು ಮಹತ್ವ ಒಂದು ಸ್ಥಾನವನ್ನು ಕೂಡ ಪಡೆದುಕೊಂಡಿದೆ. ಆ ಒಂದು ಗ್ಯಾರಂಟಿ ಅಂದರೆ ಬೇರೆ ಬೇರೆ ಅಥವಾ ಪಕ್ಷದವರು ಬೇರೆ ಬೇರೆ ಬಿ ಜೆ ಪಿಯವರು ಟೀಕಾ ಮಾಡಿದರು, ಇದು ಒಂದು ಗ್ಯಾರಂಟಿ ಯೋಜನೆ, ಇದು ಸ್ಥಗಿತಗೊಳ್ತೈತಿ, ಇದು ಒಂದು ಸರಿಯಾದಂಥ ಒಂದು ವ್ಯವಸ್ಥೆ ಅಲ್ಲ, ಇದರಿಂದ ಬೊಕ್ಕಸಕ್ಕೆ ಹೊರೆಯಾಗಿದೆ, ಹಾಗೆ ಹೀಗೆ ಅನ್ನುವಂಥದ್ದನ್ನು ಕೂಡ ಇವತ್ತು ಅದನ್ನು ನಾವೆಲ್ಲ ಕಂಡಿದ್ದೇವೆ. ಆದರೆ ಸರ್ಕಾರದ ಹಿತದೃಷ್ಟಿಯಿಂದ ಮತ್ತು ಜನರ ಹಿತದೃಷ್ಟಿಯಿಂದ ಇದೊಂದು ಒಳ್ಳೆಯ ಇವತ್ತು ರಾಜ್ಯದಷ್ಟೇ ಅಲ್ಲ ಇಡೀ ದೇಶದಲ್ಲಿಯೇ ಮಾದರಿಯಾಗಿರ್ತಕ್ಕಂಥ ಯಾವುದಾದ್ರೂ ಸರ್ಕಾರ ಇತ್ತಪ್ಪ ಅಂತಂತಂದ್ರೆ ಅದು ಕರ್ನಾಟಕದ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ಅನ್ನುವಂಥದ್ದನ್ನು ಇವತ್ತು ಅಲ್ಲಗಳೆಯಬೇಕಾಗಿಲ್ಲ. ಆ ದಿಶೆಯೊಳಗೆ ಇವತ್ತು ಎಲ್ಲರೂ ಕೂಡ ಇದನ್ನೇ ಆಧಾರವಾಗಿಟ್ಟುಕೊಂಡು ಲೋಕಸಭೆ ಎಲೆಕ್ಷನ್ ಕೂಡ ಮೋದಿಯವರು ಕೂಡ ಇದನ್ನ ಬಳಸಿಕೊಂಡು ಇದೇ ಗ್ಯಾರಂಟಿ ಮುಖಾಂತರ ತಾವು ಕೂಡ ಹೋಗಿದ್ದನ್ನು ನಮಗೂ ನಿಮಗೆಲ್ಲರೂ ಗೊತ್ತಿರ್ತಕ್ಕಂಥ ವಿಷಯ. ಆ ಒಂದು ಉದ್ದೇಶದ ಸಲುವಾಗಿ ಇವತ್ತು ಅವರು ಒಂದು ಟೀಕಾ ಮಾಡ್ಕೊಂತ ಹೊರಟಿದ್ದಾರೆ. ಅದಕ್ಕೆ ಅಂತ ಟೀಕೆಗಳಿಗೆ ಯಾರೂ ಕೂಡ ಯಾರೂ ಆಸ್ಪದ ಕೊಡದೆ ಈ ಗ್ಯಾರಂಟಿ ಯೋಜನೆ ನಿಲ್ತೈತಿ ನಿಲ್ತೈತಿ ಅಂತ ಯಾವುದೂ ಯೋಜನೆಗಳು ನಿಲ್ಲುವುದಿಲ್ಲ. ಸರ್ಕಾರ ಮತ್ತೆ ಮೊನ್ನೆ ಅದಕ್ಕೆ ಒಂದು ಹಣವನ್ನು ಮೀಸಲಿಟ್ಟು ಎಲ್ಲರಿಗೂ ಇಂಪ್ಲಿಮೆಂಟ್ ಆಗಬೇಕು. ಆ ಒಂದು ಉದ್ದೇಶದ ಸಲುವಾಗಿ ಮತ್ತೆ ಸರ್ಕಾರ ಕೂಡ ಈ ಒಂದು ಸಮಿತಿಯನ್ನು ರಚನೆ ಮಾಡಿದೆ. ಸಮಿತಿ ಮುಖಾಂತರ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಈ ಕೆಲಸವನ್ನು ಮಾಡಬೇಕಾಗಿದೆ. ಆ ರೀತಿಯೊಳಗೆ ಒಗ್ಗಟ್ಟೆಂಬ ಪವಿತ್ರ ಭಾವನೆಯು ಸರ್ವರ ಮನದಲ್ಲಿ ಜನಿಸಿದರೆ ಎಂಥ ಬಿಕ್ಕಟ್ಟಿನ ಸಮಸ್ಯೆ ಇದ್ದರೂ ಕೂಡ ಸರ್ವ ದೂರ ಆಗುತ್ತೆ ಅನ್ನುವಂಥ ಮಾತನ್ನು ವ್ಯಕ್ತಪಡಿಸಿ ಈ ಒಂದು ಸಂದರ್ಭದಲ್ಲಿ.
ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಎಸ್ ಎಸ್ ಕಲ್ಮನಿ, ಗ್ಯಾರಂಟಿ ಸಮಿತಿಯ ಸದಸ್ಯರುಗಳಾದ ದೇವಪ್ಪ ಲಮಾಣಿ, ಶಿವನಗೌಡ ಪಾಟೀಲ್, ಹೊನ್ನಪ್ಪ ಪೋಟಿ, ಬೂಡ್ನಾಶ್ಯಾ ಮುಕಾಂದರ್, ಮಲ್ಲಪ್ಪ ಹುಯಿಲ್ಗೋಳ್, ಸೋಮನಗೌಡ ಮರಿಗೌಡ್, ಹಸನಗೌಡ ಪಾಟೀಲ್, ಸಿಡಿಪಿಒ ಮೃತ್ಯುಂಜಯ್ ಗುಡ್ದಾನ್ವೇರಿ, ಆಹಾರ ಇಲಾಖೆ ಅಧಿಕಾರಿ ಮಂಜುಳಾ ಆಕಳದ್ ಹಾಗೂ ಅನೇಕರು ಇದ್ದರು.